ಎಲ್ರಿಗೂ ನಮಸ್ಕಾರ. ಇವತ್ತು ಪಂಚಮಿ ಸ್ಪೆಷಲ್ ಅಂತೇಳಿ ಬೇಸನ್ ಉಂಡೆ ಮಾಡತ್ತೀವಿ. ಅಗದಿ ಭಾಳ ಸಿಂಪಲ್ ಐತಿ. Welcome back to my channel. ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ, ಎಲ್ಲಿ ವಿಡಿಯೋ ಸ್ಕಿಪ್ ಮಾಡಬೇಡ್ರಿ. ಈಗ ಬೇಸನ್ ಉಂಡಿಗೆ ಬೇಕಾಗಿರೋ ಸಾಮಗ್ರಿ ಒಂದು 3 ಐಟಮ್ ಅಷ್ಟೇ ಬೇಕಾಗ್ತಾವೆ ರೀ. ಒಂದು ಅರ್ಧ ಕೆ ಜಿಯಷ್ಟು JRB ತುಪ್ಪ ತೊಗೊಂಡೀವಿ, ಒಂದು ಅರ್ಧ ಕೆ ಜಿಯಷ್ಟು ಸಕ್ಕರೆ ತೊಗೊಂಡೀವಿ, ಒಂದು ಅರ್ಧ ಕೆ ಜಿಯಷ್ಟು ಹಸೆಬೇಳೆ ಹಿಟ್ಟು ತೊಗೊಂಡೀವಿ. ಮೊದಲೇದಾಗಿ ಇವನ್ನ ಪೌಡ್ರ್ ಮಾಡಿ ರೆಡಿ ಮಾಡಿ ಇಟ್ಕೋತೀನಿ ರೀ. ಇದನ್ನ ಸಕ್ಕರೆ ಪೌಡ್ರು
ಇದು ಅರ್ಧ ಕೆ ಜಿದ ಮೆಜರ್ಮೆಂಟ್ ಪೌಡ್ರ್ ಮಾಡ್ಕೊಂಡು ಸಕ್ಕರೆ ಪುಡಿ ನಾ
ಈ ಥರ ಸ್ವಲ್ಪ ಸಾಫ್ಟಾಗೆ ಮಾಡ್ಕೋಬೇಕ್ರಿ. ಅದನ್ನ ಸ್ವಲ್ಪ ಮಿಕ್ಸಿ ಮಾಡ್ಕೊಂಡು ಒಂದು ರೌಂಡ್ ಸ್ವಲ್ಪ ಜರಡಿ ಹಿಡ್ಬಿಟ್ಟು ಪೂರ್ತಿ ಸಾಫ್ಟ್ ಬರುತ್ತೆ. ಈಗ ಮೊದಲೇದಾಗಿ ಒಂದು ಪ್ಯಾನ್ ಹಾಕೀವಿ, ಅದ್ರಾಗ ಒಂದು ತುಪ್ಪ ಆಮೇಲೆ ಹಸೆಬೇಳೆ ಹಿಟ್ಟು ಹಾಕಿ ಪೂರ್ತಿ ಹುರಿಯಾತೇವೆ ನೋಡಿರಿ. ಅದನ್ನ ತುಪ್ಪದೊಳಗೆ ಹಾಕೀವಿ. ತುಪ್ಪದೊಳಗೆ ಅದು ಕಡಲೆಬೇಳೆ ಹಿಟ್ಟು ಎಷ್ಟು ಸುಡುತ್ತೆ ಅಷ್ಟೆಲ್ಲ ಸ್ಮೆಲ್ ಹೋಗುತ್ತೆ ರೀ ಅದು ಹಸೆಬೇಳೆ ಹಿಟ್ಟಿಂದ. ಅಗದಿ ಭಾಳ ಸಿಂಪಲ್ ಅದ ರೀ, ಆದರೆ ಸ್ವಲ್ಪ ಪೇಷನ್ಸ್ಲಿಂದ ಮಾಡ್ಬೇಕು ಇದನ್ನ. ಸ್ವಲ್ಪ ಇದನ್ನ ಕೈ ಆಡ್ಸ್ಕೊತಾನೆ ಇರ್ಬೇಕು ರೀ, ಯಾಕಂದ್ರೆ ತಳ ಹಿಡ್ಕೋತಿರ್ತೈತೆ ಅದು. ನಾವು ಒಂದು ಅರ್ಧ ಕೆ ಜಿ ಮೆಜರ್ಮೆಂಟ್ನೊಳಗೆ ಮಾಡಿದ್ರಿ ಇದು. ಒಂದು ಅರ್ಧ ಕೆ ಜಿ ತುಪ್ಪಕ್ಕೆ 1 ಕೆ ಜಿ ಕಡಲೆ ಹಿಟ್ಟು ಬೇಕಾಗುತ್ತೆ ನೋಡಿರಿ. ಒಂದು ಸಲ ನೋಡಿ ಟ್ರೈ ಮಾಡಿರಿ, ಟೇಸ್ಟ್ ಒಂದು ಚಲೋ ಇರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಯಾಕಂದ್ರೆ ಬೆಲ್ಲದ್ದು ಅವು ಇವು ತಿನ್ನಕ್ಕೆ ಒಲ್ಲೆ ಅಂತಿರ್ತಾರಲ್ಲ, ಹಾಗಾಗಿ ಇದು ಬೇಸನ್ ಉಂಡೆ ಮಾಡಿಕೊಟ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ದೊಡ್ಡವ್ರಿಗೆ ಇಷ್ಟ ಆಗುತ್ತೆ, ಸಣ್ಣವ್ರಿಗೆ ಇಷ್ಟ ಆಗುತ್ತೆ. ಅದಕ್ಕೆ ಸ್ವಲ್ಪ ಇನ್ನು ತಳ ಹಿಡಿಲ್ದಂಗೆ ಕೈ ಆಡ್ಸ್ಕೊತಾನೆ ಇರಬೇಕು ನೋಡಿರಿ. ಅದು ಬೇಸನ್ ಹಿಟ್ಟಿಂದು ಕಲರು ಚೇಂಜ್ ಆಗೈತಿ ಈಗ ಅದು. ಇದ್ರಾಗ ತುಪ್ಪ ಆಮ್ಯಾಗ ಹಸಿಬೇಳೆ ಹಿಟ್ಟು ಅಷ್ಟು ಹಾಕಿ ಹುರ್ಕೋತೀವಿ ರೀ ನೀಟಂಗೆ. ಇದೆಲ್ಲ ಆಗ ಸುಟ್ಟು ಹಿಟ್ಟು ಎಲ್ಲ ಸ್ಮೆಲ್ ಹಸಿ ವಾಸನೆ ಎಲ್ಲ ಹೋಗಿಂದ ಸ್ವಲ್ಪ ತಣ್ಣಗಾಗ್ಬೇಕು ರೀ ಅದು. ಪೂರ್ತಿ ಆರಕ್ಕೆ ಒಂದು ಸ್ವಲ್ಪ ಹೊತ್ತು ಇಟ್ಬಿಡ್ಬೇಕು. ಆರಿಂದ ಬೇರೆ ಬೋಗಣಿಗೆ ಶಿಫ್ಟ್ ಮಾಡಾತೇವೆ ನೋಡಿರಿ. ಇದು ಸ್ವಲ್ಪ ಆರಿಂದ ಇವಾಗ ಸಕ್ಕರೆ ಪೌಡ್ರನ್ನ ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ. ಟೇಸ್ಟು ಚಲೋ ಇರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿರಿ. ಏನರ ಮಿಸ್ಟೇಕ್ ಆದ್ರೆ ಕಮೆಂಟ್ ಮಾಡಿ ಹೇಳ್ರಿ, ನಾವು ಮತ್ತೆ ನೆಕ್ಸ್ಟ್ ವೀಡಿಯೋದಾಗ ಕರೆಕ್ಟ್ ಮಾಡ್ಕೋತೀವಿ. ಈಗ ಅದಕ್ಕೆ ಹಿಟ್ಟು ಪೂರ ಸುಟ್ಟಿದ್ದು ತಣ್ಣಗಾಗಿದ ಮೇಲೆ ಸ್ವಲ್ಪ ಸಕ್ಕರೆ ಪೌಡ್ರ್ ಮಿಕ್ಸ್ ಮಾಡ್ಕೋತೇವೆ ನೋಡಿರಿ. ಅದಕ್ಕೆ ಇದನ್ನ ನೀಟಂಗೆ ಸಕ್ಕರೆ ಆ ತುಪ್ಪದೊಳಗೆ ಹಸಿಬೇಳೆ ಹಿಟ್ಟೊಳಗೆ ಮಿಕ್ಸ್ ಆಗೋಂಗೆ ಇದು ಮಾಡ್ಕೋಬೇಕ್ರಿ. ಅದಕ್ಕೆ ಚಮಚಲೆ ಸರಿ ಬರಂಗಿಲ್ಲ ಅಂತ ಕೈಲೇ ಕರೆಕ್ಟಾಗಿ ಮಾಡ್ಕೋತೇವೆ ನೋಡಿರಿ. ಅದನ್ನು ಚಲೋ ಬರುತ್ತೆ ಕೈಲೇ, ಆದ್ರೆ ಸ್ವಲ್ಪ ಕರೆಕ್ಟಾಗಿ ಮಾಡ್ಕೋಕ. ಈ ಥರ ಹಿಂಗೆ ತಿಕ್ಕಿ ಮಿಕ್ಸ್ ಮಾಡ್ಕೋಬೇಕ್ರಿ ಸಕ್ಕರೆನ.
ನೋಡಿರಿ, ನೀಟಂಗೆ ಸಕ್ಕರೆ ಮಿಕ್ಸ್ ಮಾಡ್ಕೊಂಡ್ವಿ, ಈ ಥರ ಆಗೈತಿ. ಅದನ್ನ ಈಗ ಉಂಡೆ ಅದಕ್ಕೆ ರೌಂಡ್ಗೆ ಮಾಡಿ ಈ ಕಡೆ ಇಟ್ಕೊತೆ ನೋಡಿರಿ. ಸ್ವಲ್ಪ ನೋಡೋಕೆ ಸಾಫ್ಟ್ ಆಗಿರ್ತಾವೆ ರೀ ಅವು. ಇನ್ನೊಂದು ಸ್ವಲ್ಪ ಆರ್ಕಿ ಬಂದಿಂದ ಸ್ವಲ್ಪ ಮೀಡಿಯಮ್ ಇದ್ರೊಳಗೆ ಈಗ ಕಟ್ರಿ, ಉಂಡೆ ಕಟ್ಟಿ ಆರಿಂದ ಭಾಳ ಟೇಸ್ಟ್ ಆಗಿರ್ತಾವೆ, ಚಲೋನೂ ಆಗಿರ್ತಾವೆ. ನೋಡಿರಿ, ಈ ಥರ ಸೈಜಿಗೆ ಹಿಂಗೆ ಮಾಡಿ ಉಂಡೆ ಕಟ್ಟಿಡಾತೀವಿ ರೀ. ನೋಡಿರಿ, ನೀಟಂಗೆ ಉಂಡೆ ಕಟ್ಟೇವಿ. ಬೇಸನ್ ಉಂಡೆ ರೆಡಿ ಆಗ್ಯಾವ ನೋಡ್ರಿ. ಈಗ ನಮ್ಮ Niroshini ಟೇಸ್ಟ್ ಮಾಡಿ ನೋಡ್ತಾಳಂತ್ರಿ. ಅಮ್ಮ ಹೆಂಗಾಗೈತಪ್ಪ ಉಂಡೆ ಎಲ್ಲ ನೋಡಿರಿ, ಸೂಪರ್ ಅಂತ ಹೇಳಾಕತ್ತಾಳ್ರಿ ಈಕಿನೂ. ನಮ್ಮ ನಚ್ಚಿಗೂ ಇಷ್ಟ ಆದವು ರೀ ಬೇಸನ್ ಉಂಡೆ. ನೀವು ಒಂದ್ಸಲ ಮಾಡಿ ಮನ್ಯಾಗ ಟ್ರೈ ಮಾಡಿ ನೋಡಿರಿ. ಅಗದಿ ಭಾಳ ಸಿಂಪಲ್ಲಾಗಿ ಮನ್ಯಾಗ ಬೇಸನ್ ಉಂಡೆ ಮಾಡ್ಬೋದು ರೀ. ನಮ್ಮ ವಿಡಿಯೋ ನೋಡಿದವ್ರಿಗೆ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಚಾನಲನ್ನು ಎಲ್ಲಿ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ, ಎಲ್ಲಿ ವಿಡಿಯೋ ಸ್ಕಿಪ್ ಮಾಡಬೇಡ್ರಿ.